ಆಫೀಸಲ್ಲಿ ಇಟ್ಕೊಂತಾರೆ. ಅದೇ ರೀತಿ ಎರಡ್ ಸಾವಿರದ ಹದಿನಾರರ ಕಾಯ್ದೆ ಪ್ರಕಾರ ಇವತ್ತು ಪ್ರತಿಯೊಬ್ಬ ವ್ಯಕ್ತಿ ಕೂಡ ಎಲ್ಲರ ಹೊರಗಡೆ ಹೊಂಟಾಗ ಸಾರ್ವಜನಿಕ ಸ್ಥಳದಲ್ಲಿ ನಿಮ್ಮ ಹೆಸರನ್ನ ಬಿಟ್ಟು ನಿಮ್ಮ ವಿಕಲತೆಯಿಂದ ಕರೆದ್ರೆ ಅವರನ್ನ ನಿಂತ ಸ್ಥಳದಲ್ಲೇ ಕೇಸ್ ಮಾಡೋ ಅವ್ರ ಮೇಲೆ. ನೀವು ನಾವು ಹೊಂಟಾಗ ಕುಂಟ ಅಂತಾರೆ, ಯಾರು ಅಂತಾರೆ, ನಿಮ್ ಸ್ನೇಹಿತರು ಅಂತಾರೋ ನಿಮ್ ಸಂಬಂಧಿಕರು ಅಂತಾರೆ, ಅವ್ರ ಅಂದಾಗ ನೀವು ಅದನ್ನ ದಂಡಿಸ್ಬೇಕು. ಏ ಅಂತಾರ ಬಿಡು, ನಾ ಇರೋದ ನಿಜ ಅಂತ ಹೇಳಿ ನೀವು ಅನ್ಸ್ಕೊಂಡ್ರೆ ಅದು ಇನ್ನೊಬ್ಬ ಅಂಗವಿಕಲರಿಗೆ ದ್ರೋಹ ಮಾಡ್ದಂಗ ಆಗತ್ತೆ. ಅದಕ್ಕೆ ದಯವಿಟ್ಟು ಇವತ್ತು ನಿಂತ ಸ್ಥಳದಲ್ಲಿ ಏನಾರ ಕುಂಟ ಕುರುಡ ಮೂಕ ಏನಂತಂದ್ ಯಾರ ನಿಂದನೆ ಕೊಟ್ರೆ ಅವ್ರಿಗೆ ನಿಂತ ಸ್ಥಳದಲ್ಲಿ ನಾವು ಇವತ್ತು ಜೈಲಿಗೆ ಕಳಿಸುವಂತ ವ್ಯವಸ್ಥೆ ಸರ್ಕಾರ ಎರಡ್ ಸಾವಿರದ ಹದಿನಾರರ ಕಾಯ್ದೆ ಪ್ರಕಾರ ಸೆಕ್ಷನ್ ತೊಂಬತ್ತೊಂಬತ್ತು, ಎಂಬತ್ತೊಂಬತ್ತು, ತೊಂಬತ್ತೆರಡು ಸೆಕ್ಷನ್ ಪ್ರಕಾರ ಅವರಿಗೆ ಎರಡು ವರ್ಷ ಜೈಲು ಶಿಕ್ಷೆ, ಐವತ್ತು ಸಾವಿರ ರೂಪಾಯಿ ದಂಡ ಇದೆ. ದಯವಿಟ್ಟು ಯಾರು ಅನ್ಸ್ಕೋಬೇಡ್ರಿ. ನಿಮ್ಮ ಹೆಸರು ಇದೆಯಲ್ಲ, ನಾಗರಾಜ್ ಇದ್ರೆ ನಾಗರಾಜ, ವೀರೇಶ್ ಇದ್ರೆ ವೀರೇಶ, ನಿಮ್ ನಿಮ್ಮ ಹೆಸರಲ್ಲೇ ನೀವು ಕರೆಸುವಂತ ವ್ಯವಸ್ಥೆ. ಏ ಹಂಗಾರ ಅಂತ ಬಿಡ, ನಾನು ಇರೋದ ನಿಜ ಅಂತ ನೀವು ಅನ್ಸ್ಕೊಳಕ್ ಹೋಗ್ಬೇಡಿ. ದಯವಿಟ್ಟು ಅವ್ರಿಗೆ ಹೇಳಿ, ಹಂಗ ಅನ್ಬೇಡ್ರಪ್ಪ, ನನಗಲ್ಲ, ನನ್ನ ಇಡೀ ಅಂಗವಿಕಲ ಸಮ್ಮುಖ ನಂಗಾಕತ್ತೆ, ಹಂಗ ಅನ್ನಕ್ ಹೋದ್ರೆ ಜೈಲ್ ಹಾಕ್ಬೇಕು ನೋಡಿ, ಹೆಂಗ್ ಮಾಡ್ತೀನಿ ನೀವು ಅಂದಾಗ ಅವ್ರೆಲ್ಲ ಎಚ್ಚರ ಆಗ್ತಾರೆ. ಅದಕ್ಕೆ ದಯವಿಟ್ಟು ಎರಡ್ ಸಾವಿರದ ಹದಿನಾರರ ಕಾಯ್ದೆ ಹಿಂಗ್ ಹೇಳುತ್ತೆ. ಆಮೇಲೆ ಎರಡ್ ಸಾವಿರದ ಹದಿನಾರರ ಕಾಯ್ದೆ ಪ್ರಕಾರ ಇಪ್ಪತ್ತೊಂದು ಡಿಸಬಿಲಿಟಿಯನ್ನ ನೀವು ಡಿಸೈಡ್ ಮಾಡುವಂತದ್ದಲ್ಲ, ಇವ್ರು ಡಿಸೈಡ್ ಮಾಡುವಂತದ್ದಲ್ಲ. ಯಾರು ಡಿಸೈಡ್ ಮಾಡ್ತಾರ? ವೈದ್ಯಾಧಿಕಾರಿಗಳು, ಜಿಲ್ಲಾ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ವೈದ್ಯಾಧಿಕಾರಿಗಳು ಡಿಸೈಡ್ ಮಾಡ್ತಾರೆ. ಅಂದ್ರೆ ಅದು ಒಂದು ಆಟಿಸಮ್ ಅಂತ ಕಾಯಿಲೆ ಅಂತ ಬಂದಿದೆ. ಕಣ್ಣು ನೋಡ್ತಾರೆ, ನೋಡುವಂತ ದೃಷ್ಟಿ ಇರುತ್ತೆ, ಅದು ಬಿಡಿಸಲ್ಲ, ಇತ್ತಾಗ ನೋಡಲ್ಲ, ಇತ್ತಾಗ ನೋಡಲ್ಲ, ಅದು ಕೂಡ ಒಂದು ಕಾಯಿಲೆ ಅಂತ ತಿಳ್ಕೊಂಡು, ಅದು ಕೂಡ ಒಬ್ಬ ವಿಕಲತೆ ಅಂತ ತಿಳ್ಕೊಂಡು ಇವತ್ತು ಸರ್ಕಾರ ಗುರುತಿಸಿ ಅವ್ರಿಗೆ ಕೂಡ ಸರ್ಟಿಫಿಕೇಟ್ ಕೊಟ್ಟು ಸೌಲಭ್ಯವನ್ನು ಕೊಡುವಂತ ವ್ಯವಸ್ಥೆಯನ್ನ ಮಾಡ್ತಾ ಇದೆ. ಇಲ್ಲಿ ಮ- ಪ್ರಮುಖವಾಗಿ ಇವತ್ತು ನಾಲ್ಕು ವಿಷಯ ಇಟ್ಕೊಂಡು ನಾವು ಮಾಹಿತಿ ಕೊಡಕ್ಕೆ ಬಂದಿದ್ದು. ಒಂದನೇದಾಗಿ ವಿಕಲಚೇತನರ ಸ್ವಸಹಾಯ ಸಂಘ, ಹೌದಲ್ರಿ? ವಿಕಲಚೇತನ ಸ್ವಸಹಾಯ ಸಂಘ ಯಾಕೆ ಮಾಡ್ರಿ ಅಂದ್ರೆ, ನಿಮಗೆ ಇಲ್ಲಿವರೆಗೆ ಎರಡ್ ಸಾವಿರದ ಇಪ್ಪತ್ತರಿಂದ ಏನ್ ಕೊಡ್ತಿದ್ರು, ವೈಯಕ್ತಿಕ ನಿಮಗೆ ಏನೋ ಒಂದ್ ಸೈಕಲ್, ಏನೋ ರಾಟಿನೋ, ಏನೋ ಸೋಲಾರ್ ಮಷಿನ್ ಏನೋ ಕೊಡ್ತಿದ್ರು. ಆದ್ರೆ ಎರಡ್ ಸಾವಿರದ ಇಪ್ಪತ್ತರ ಇತ್ತೀಚೆಗೆ ಏನ್ ಕೊಟ್ಟ ಕೊಟ್ಟಿದಾರೆ ಏನೋ ವೈಯಕ್ತಿಕ ಬರಲ್ಲ. ಯಾಕೆ? ಸಮುದಾಯಿಕ ಕಾರ್ಯಕ್ರಮಗಳಿಗೆ ಬಳಕೆ ಮಾಡ್ರಿ ಅಂತ ಸರ್ಕಾರ ಆದೇಶ ಮಾಡಿದೆ. ಅದಕ್ಕೆ ಹತ್ತು ಹತ್ತು ಜನ ಸೇರ್ಕೊಂಡು ಒಂದು ಸ್ವಸಹಾಯ ಸಂಘ ಮಾಡ್ಕೊಂಡು ನೀವೇನಾರ ಒಂದು ಆರ್ಥಿಕವಾಗಿ ಚಟುವಟಿಕೆ ಹಮ್ಮಿಕೊಂಡ್ರೆ, ಅಂದ್ರೆ ಗುಡಿ ಕೈಗಾರಿಕೆ ಟೈಪ್ ನಾವು ಒಂದು ಹಿಟ್ಟಿನ ಗಿರಣಿ ಟೈಪ್ ಮಾಡ್ಕೊಂಡು ಏನೋ ವ್ಯಾಪಾರ ಮಾಡುವಂತದ್ದು, ಗಾಣದ ಎಣ್ಣೆ ಹಾಕೊಂಡು ಏನೋ ವ್ಯಾಪಾರ ಮಾಡುವಂತದ್ದು, ಈ ತರ ನಾವು ಒಟ್ಟೊಟ್ಟಿಗೆ ಸೇರ್ಕೊಂಡು ಕೆಲಸ ಮಾಡಿದ್ದೆ ಆದ್ರೆ ಅಂತರಿಗೆ ಆ ಒಂದು ಯೋಜನೆಯನ್ನ ಪಡ್ಕೊಳಕ್ಕೆ ಇವತ್ತು ಸರ್ಕಾರ ಅನುಕೂಲ ಮಾಡಿಕೊಟ್ಟಿದೆ. ಅದಕ್ಕೆ ನೀವೆಲ್ಲರೂ ಕೂಡ ಸ್ವಸಹಾಯ ಸಂಘವನ್ನ ಮಾಡ್ಕೋಬೇಕು. ಐದರಿಂದ ಹತ್ತು ಜನ, ಹದಿನೈದು ಜನ, ಇಪ್ಪತ್ತು ಜನ ಸೇರ್ಕೊಂಡು ಒಂದು ಹತ್ತು ಜನದ ಒಂದೊಂದು ಗುಂಪು ಮಾಡ್ಕೊಂಡ್ರೆ ಆ ಗುಂಪಿಗೆ ಏನ್ ಮಾಡ್ತಾರೆ, ಇವತ್ತು ತಾಲೂಕ್ ಪಂಚಾಯತಿಯಿಂದ ಫಂಡಿಂಗ್ ಸಿಗುತ್ತೆ, ಜಿಲ್ಲಾ ಪಂಚಾಯತಿ ಸಿಗುತ್ತೆ, ಮತ್ತು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕೂಡ ನಾವು ಸೌಲಭ್ಯ ಪಡ್ಕೊಳಕ ಆಹಾರ ಇರುತ್ತೆ. ಅದಕ್ಕೆ ದಯವಿಟ್ಟು ನೀವೆಲ್ಲರೂ ಕೂಡ ಸ್ವಸಹಾಯ ಸಂಘವನ್ನ ಮಾಡ್ರಿ. ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಂದ್ರೆ vrw ಬರ್ತಾರೆ, ಮತ್ತೆ ಅದೇ ಪಂಚಾಯತಿಯಲ್ಲಿ ಕೂಡ ಒಬ್ಬ ಎಲ್ ಸಿ ಆರ್ ಪಿಗಳು ಇರ್ತಾರೆ, ಎಂ ಬಿ ಕೆಗಳು ಇರ್ತಾರೆ, ಸಂಜೀವಿನಿ ಗುಂಪಿನ ಅವ್ರು ಬಂದು ನಿಮ್ಮ ಮಾಹಿತಿ ಕೊಟ್ಟು ಅದನ್ನೆಲ್ಲ ಡಾಕ್ಯುಮೆಂಟ್ಸ್ ಏನ್ ಕೊಡ್ಬೇಕು ಅಂತ ಕೊಟ್ಟು ಸ್ವಸಹಾಯ ಸಂಘದ ಬಗ್ಗೆ ನಿಮ್ಮ ಮಾಹಿತಿ ಕೊಡ್ತಾರೆ. ನೀವು ಚೆನ್ನಾಗಿ ಸಂಘ ಕಟ್ಟಿ ಒಂದ್ ಮೂರ್ ತಿಂಗಳ ಚೆನ್ನಾಗಾಯ್ತಂದ್ರ ಆ ಒಂದು ಯೋಜನೆಯಿಂದ ಐವತ್ತು ಸಾವಿರ ರೂಪಾಯಿ ಮೊದಲನೇ ಹಂತದ ಲೋನ್ ಅಂತ ಕೊಡ್ತಾರೆ. ಕೇವಲ ಅರವತ್ತೊಂಬತ್ತು ಪೈಸೆ ದರದಲ್ಲಿ ನಿಮಗೆ ಲೋನ್ ಅನ್ನ ಕೊಟ್ಟು ನಿಮ್ಮ ಆರ್ಥಿಕ ಬದುಕಿಗೆ ಸಹಕಾರ ಮಾಡ್ತಾರೆ. ನಮಗೂ ಒಗ್ಗಟ್ಟೆ ಇಲ್ಲ, ನಾವ್ಯಾಕೆ ಸಂಘ ಮಾಡೋದ್ರೆ ನನ್ನ ಮನೆಯಾಗ ಬರ್ಬೇಕು ಸೌಲಭ್ಯ ಅಂದ್ರೆ ಬರಲ್ಲ. ಇವತ್ತು ನಾವೆಲ್ಲರೂ ಕೂಡ ಸಂಘಟಿತರಾಗಬೇಕಾಗಿದೆ. ಅದು ಒಂದು ಪ್ರಮುಖವಾಗಿ.
ಗೊತ್ತಾಯ್ತಾ? ನಿಮ್ಮ ಇದು ನಿಮ್ಮ ಸ್ವಂತ ಖರ್ಚು. ಕೆಲವು ಮಂದಿಗೆ ಕೆಲಸ ಕೊಡ್ತಿರಲ್ಲ, ಎತ್ನಟ್ಟಿ ಇಲ್ಲೆಲ್ಲ ಕೊಡ್ತಾರಲ್ಲ, ನೆರೆಗಲ್ಲು ಎತ್ನಟ್ಟಿ ಕೆಲಸ ಕೊಡ್ತಾರಲ್ಲ. ವಿಕಲಚೇತನರಿಗೆ ಏನಪ್ಪ ಕೆಲಸ ಮಾಡಕ್ಕಾಗಲ್ಲ, ಅವ್ರಿಗೆ ಏನ್ ಮಾಡ್ಬೋದು? ಮಕ್ಕಳನ್ನ ಕರ್ಕೊಳ್ಳೋ ಕೆಲಸ ಮಾಡ್ಬೋದು. ಮಕ್ಕಳು ಕರ್ಕೊಳ್ಳೋ ಕೆಲಸ, ನೀರ್ ಕೊಡೋ ಕೆಲಸ, ಇವುಗಳನ್ನ ಎನ್ ಆರ್ ಜಿ ಒಳಗೆ ನಾವು ಒಂದು ಉದಾಹರಣೆ ಹೇಳಿದೆ ನಾನು. ಎನ್ ಆರ್ ಜಿ ಒಳಗೆ ಈ ಕೆಲಸಗಳನ್ನ ಮೊದಲನೇ ಆದ್ಯತೆಯಾಗಿ, ಅದೇ ಎಸ್ಪೆಷಲಿ ಮಹಿಳೆಯರಿಗೆ ಮಗು ಕರ್ಕೊಳ್ಳೋದು, ಅಂಗವಿಕಲ ಯಾರಿದ್ದಾರೆ, ವಿಕಲಚೇತನರು ಯಾರಿದ್ದಾರೆ, ಅವರಿಗೆ ಮಗು ಕರ್ಕೊಳ್ಳೋ ಕೆಲಸವನ್ನು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ನಾವು ಕೊಡ್ತೀವಿ. ಇದಾದ ನಂತರ ನಾವು ಪುರುಷರಿದ್ದೇವ್ರಿ ನಾವು, ಮತ್ತೆ ನಿಮಗೊಂದು ಶೇಕಡ ಅರವತ್ತರಷ್ಟು ಕೆಲಸ ನಿಮಗೆ ಸಬ್ಸಿಡಿ ಇದೆ.